ನಿನ್ನೆ ನಡೆದ ಸ್ಮಶಾನಕ್ಕೆ ದಾರಿ ಇಲ್ಲದೆ ಹೆಗಲ ಮೇಲೆ ಹೊತ್ತ ಅಂತ್ಯ ಸಂಸ್ಕಾರ ಮಾಡಿದ ವರದಿ ಪ್ರಕಟವಾದ ತಕ್ಷಣ ತಾಲೂಕು ಆಡಳಿತ ಮಂಡಳಿ ಕಾರ್ಯಪ್ರವೃತ್ತರಾದ ಕಂದಾಯ ನಿರೀಕ್ಷಕರಾದ ಮುನಿರಾಜು, ಕಾರ್ಯದರ್ಶಿ ಪ್ರಭು, ಚಿಲಕಲ ನೇರ್ಪು ಗ್ರಾಮ ಪಂಚಾಯಿತಿ ಪಿಡಿಒ ರವಿ, ಕರ ವಸೂಲಿಗಾರ ಮುರಳಿ ಹಾಗೂ ಸಿಬ್ಬಂದಿ ವರ್ಗದವರಾದ ಬಯ್ಯಾರೆಡ್ಡಿ, ಟಿಆರ್ ಓಬಳೇಶ್ ಹಾಗೂ ವಾಲ್ಮೀಕಿ ಸಮುದಾಯದವರು ಈ ಒಂದು ಘಟನೆಗೆ ಸಂಬಂಧಿಸಿದಂತೆ ಚಿಲಕಲ ನೇರ್ಪು ಗ್ರಾಮಕ್ಕೆ ಸಂಬಂಧಪಟ್ಟ ಸ್ಮಶಾನದ ಬಳಿಗೆ ಬಂದು ಸ್ಥಳ ವೀಕ್ಷಣೆ ಮಾಡಿ ಸಂತ್ರಸ್ತರಿಗೆ ಧೈರ್ಯ ತುಂಬಿ ಸೂಕ್ತ ಕ್ರಮ ಕೈಗೊಂಡು ದಾರಿ ಬಿಡಿಸಿ ಶಾಶ್ವತ ಪರಿಹಾರ ಮಾಡಿಕೊಡುವುದಾಗಿ ಗ್ರಾಮಸ್ಥರಿಗೆ ಭರವಸೆಯನ್ನ ನೀಡಿದರು.
ಚಿಲ್ಕನೇರ್ಪು ಗ್ರಾಮದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಸ್ಮಶಾನಗಳಿಗೆ ದಾರಿ ವಿಚಾರವಾಗಿ ಜಂಟಿಯಾಗಿ ಸ್ಥಳ ವೀಕ್ಷಣೆ ಮಾಡೋಣ ಅಂತ ವೀಕ್ಷಣೆ ಮಾಡಲಿಕ್ಕೆ ಬಂದಿದ್ದೀವಿ. ದಿಶಾಂಕ ಆ್ಯಪ್ನಲ್ಲಿ ಪರಿಶೀಲನೆ ಮಾಡಿದಾಗ ರಸ್ತೆ ಇರೋದು ಮೇಲ್ನೋಟಕ್ಕೆ ಕಂಡು ಬಂದಿರುತ್ತದೆ. ಹಾಗಾಗಿ ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳಲ್ಲಿ ಈಗ ನಮ್ಮದು ಮನವಿ ಏನಂದರೆ, ಆದಷ್ಟು ಬೇಗ ಸರ್ವೆ ಮಾಡಿಸಿ ರಸ್ತೆ ಮತ್ತು ಕಾಲುವೆ ಜಾಗನ ಗುರುತಿಸ್ಕೊಟ್ರೆ ನಾವು ಗ್ರಾಮ ಪಂಚಾಯತಿ ವತಿಯಿಂದ ಏನು ಅಭಿವೃದ್ಧಿ ಕಾರ್ಯ ಕೈಗೊಳ್ಳಬೇಕೋ ಆ ಅಭಿವೃದ್ಧಿ ಕಾರ್ಯಗಳನ್ನು ನಾವು ಆದಷ್ಟು ಶೀಘ್ರವಾಗಿ ತ್ವರಿತವಾಗಿ ಅಭಿವೃದ್ಧಿ ಕಾರ್ಯವನ್ನು ಕೈಗೊಂಡು ಸಾರ್ವಜನಿಕರಿಗೆ ಅನುಕೂಲಕರವಾದಂಥ ರೀತಿಯಲ್ಲಿ ನಾವು ಕೆಲಸವನ್ನು ಮಾಡ್ತೀವಿ.
ಸರ್, ಸ್ಮಶಾನಕ್ಕೆ ಇಲ್ಲಿ ಜನರು ನೀರು ಬೇಕಂತ ಕೇಳ್ತಾರೆ, ನಲ್ಲಿ ಬೇಕು ಮತ್ತು ಒಂದು ಇದು ಬೇಕಂತಾರೆ, ಲೈಟ್ ಇದರ ಲೈಟೆಲ್ಲ ಬೇಕಂತಾರೆ, ವಿದ್ಯುತ್ ಎಲ್ಲ ಬೇಕಂತಾರೆ.
ಆಯಿತು, ಸೌಲಭ್ಯ ಕಲ್ಪಿಸೋಣ.
Thank you.